ಸರ್ ನಮಸ್ಕಾರ. ಇದು ಮೂರು ಎಕರೆ ಹದಿನೆಂಟು ಗುಂಟೆ. ನೋಡಿ, ಗೇಟ್ ಇದೆ, ರೋಡ್ ಇದೆ, ನಕಾಸೆ ರೋಡ್, ದೊಡ್ಡ ರೋಡು, ಏನು ಪ್ರಾಬ್ಲಮ್ ಇಲ್ಲ. ನೋಡಿ ತೋಟ ನೋಡಿ ನೋಡಿ ಫಾರ್ಮ್ ಹೌಸ್ ಇದೆ ಒಂದು, ಒನ್ ಟಿ ಸಿ ಇದೆ.
ಮೂರ್ ಎಕರೆ ಹದಿನೆಂಟು ಗುಂಟೆ ನಂದೀಶಣ್ಣ, ಮೂರ್ ಎಕರೆ ಹದಿನೆಂಟು ಗುಂಟೆ
ಮೂರು ಎಕರೆ ಹದಿನೆಂಟು ಗುಂಟೆ, ಒಂದು ಬೋರ್ ಇದೆ,
ಎಲ್ಲ ರೆಡಿ ತೋಟ, ಸುತ್ತ ಫ್ರೆಂಚು.
ಬೋರ್ ಎಲ್ಲ ಇದೆ. ಮೂರು ಎಕರೆ ಹದಿನೆಂಟು ಗುಂಟೆ. ಒಳ್ಳೆ ವ್ಯೂಸು, ಬೆಟ್ಟ ಬೆಟ್ಟದ ಹತ್ರ ಬರ್ತದೆ, ಒಳ್ಳೆ ವ್ಯೂ ಇದೆ.
ಯಾರ್ದು ಕಾರು? ಏನು ಮಾಡ್ತಾ ಇದ್ದೀಯ?
ಎಲ್ಲ ರೆಡಿ ಮಾಡಿದ್ದಾರೆ ಫಾರ್ಮ್ ಹೌಸ್. ಸಾತ್ನೂರಿಗೆ ಒಂದು ಆರೇಳು ಕಿಲೋಮೀಟ್ರ್ ಆಗುತ್ತೆ.
ಕೋಳಿ ಅಂಗಡಿ.
Okay, thank you.